ಹುಕ್ಕೇರಿ ತಾಲೂಕಿನ ಉಳ್ಳಾಗಡ್ಡಿ ಖಾನಾಪುರ್ ಗ್ರಾಮದ ಐತಿಹಾಸಿಕ ಪುಣ್ಯಕ್ಷೇತ್ರವಾದ Shri Maata Basavanna ಭವ್ಯ ಜಾತ್ರಾ ಮಹೋತ್ಸವವು 7 ದಿನಗಳ ಕಾಲ ವೈವಿಧ್ಯಮಯ ಕಾರ್ಯಕ್ರಮಗಳೊಂದಿಗೆ ಬುಧವಾರ ಸಂಪನ್ನಗೊಂಡಿತ್ತು. ಜಾತ್ರಾ ಮಹೋತ್ಸವದಲ್ಲಿ ಮಾಟ ಬಸವಣ್ಣ ಹಾಗೂ ಎಲ್ಲ ದೇವರ ಪಲ್ಲಕ್ಕಿಗಳ ದರ್ಶನವನ್ನ ಭಕ್ತರು ಪಡೆದರು. ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಶ್ರದ್ಧೆ ಭಕ್ತಿಯಿಂದ ನೆರವೇರಿದ್ವು. ಪ್ರತಿದಿನವೂ ವಿವಿಧ ಶ್ರೀಗಳ ಆಶೀರ್ವಚನ ಭಕ್ತರಲ್ಲಿ ಭಕ್ತಿ ಭಾವ ಮತ್ತು ಆತ್ಮಚಿಂತನೆಗೆ ಸ್ಫೂರ್ತಿಯನ್ನಿತ್ತು. ಶರಣರ ಸಾಂಸ್ಕೃತಿಕ ಪರಂಪರೆಯ ಮಹತ್ವ, ನೈತಿಕತೆ, ಸದ್ಗುಣಗಳು ಹಾಗೂ ಸಂಸಾರದ ನಿಜ ತಾತ್ಪರ್ಯ ಕುರಿತು ಶ್ರೀಗಳು ಉಪದೇಶ ಮಾಡಿದ್ರು. Shri Maata Basavanna ದೇವರಿಗೆ ಶ್ರೀ ಕ್ಷೇತ್ರ ಮುಕ್ತಿ ಮಠದ ಶ್ರೀ ತಪೋರಣ್ಣ ಶಿವಸಿದ್ಧ ಸೋಮೇಶ್ವರ ಶಿವಾಚಾರ್ಯ ಸ್ವಾಮೀಜಿಗಳು ವಿಶೇಷ ಪೂಜೆ ಸಲ್ಲಿಸಿದ್ರು. ನಂತರ ಮಾತನಾಡಿ ಅವರು, ಜೀವನದಲ್ಲಿ ಎಷ್ಟು ಆಸ್ತಿ ಸಂಪಾದಿಸಿದ್ದೆವು ಎಂಬುದು ಮುಖ್ಯವಲ್ಲ, ಹೇಗೆ ಬದುಕಿದ್ದೆವು ಎಂಬುದು ಮುಖ್ಯವಾಗುತ್ತದೆ ಎಂದರು.
ನಮ್ಮ ಬದುಕಿನಲ್ಲಿ ನಮ್ಮ ಸಂಸ್ಕೃತಿ ಸಂಸ್ಕಾರಗಳನ್ನು ಅಳವಡಿಸ್ಕೊಂಡಾಗ ನಮ್ಮ ಬದುಕು ಒಂದು ಸುಂದರವಾಗಿರ್ತಕ್ಕಂಥ ಹೂದೋಟದಂಗೆ ನಿರ್ಮಾಣ ಆಗ್ತದೆ. ಅದಕ್ಕೆ ಶರಣರು ಹೇಳ್ತಾರ, ಏನು ನಡೆದಾದು ಇನ್ನೇನು ನಡೀತಾದೋ ಅಂತ ಹೇಳ್ತಾರೆ. ಶರಣರು ಏನು ಹೇಳ್ತಾರಂದ್ರೆ, ಏನು ನಡೆದದ ಈಗಿನ ಜಗತ್ತು, ಎಲ್ಲಿಗೆ ಯಾರು ಮಾತು ಯಾರು ಕೇಳಲಾರ್ದಂಥ ಪರಿಸ್ಥಿತಿಗೆ ಬಂದ್ಬಿಟ್ಟಾರ. ಯಾರು ತಂದೆ ಮಾತು ಮಕ್ಕಳು ಕೇಳದಂಥ ಪರಿಸ್ಥಿತಿಗೆ ಬಂದಿದ್ದಾರ, ಮಕ್ಕಳ ಮಾತು ಅಂತ ಹಂಗೆ ಹಲವಾರು ಒಂದು ವ್ಯವಹಾರ ದೃಷ್ಟಿಯಲ್ಲಿ ನೋಡಿಕೊಂಡಾಗ ಜೀವನದಲ್ಲಿ ಏನೆಲ್ಲ ಸಾಧಿಸ್ಲಿಕ್ಕೆ ಹೊರಟಿದ್ದೀವಿ, ಆದ್ರೆ ನಮ್ಮ ಸಂಸ್ಕೃತಿ ನಮ್ಮ ಸಂಸ್ಕಾರ ಅನ್ನೋದೇ ಮರೆತು ಹೊಂಟಿದ್ದೀವಿ. ಅದಕ್ಕೆ ಏನು ನಡೆದಾದು ಇನ್ನೇನು ನಡೀತಾದೋ ಹೇಳದ ಕೇಳದು ಮಕ್ಕಳು ಹುಟ್ಟಿ ಮನೆ ಮಾರಳಿತಾವು ಅಂತ ಹೇಳಿದ್ರು ಶರಣರು. ಹೇಳಿದ ಮಾತು ಕೇಳಲಾರ್ದಂತ ಮಕ್ಕಳು ಹುಟ್ಟಿ ಮನೆ ಮಾರನ್ನ ಅಳಿತಕ್ಕಂಥ ಕಾಲ ಬರ್ತದ ಅಂತ ಹೇಳಿದ್ರು.
Sachin Kamble, KMM Kannada news, Hukkeri.